Hi, hello everyone, welcome to MK creation YouTube channel. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಬೆಳಗ್ಗೆನೇ ಫ್ರೆಶ್ ಅಪ್ ಆಗಿ ಮನೆಯಲ್ಲಿ ಪೂಜೆಯನ್ನು ಮಾಡಿ ಎಲ್ಲಾದರೂ ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ನಾವು ಎಲ್ಲರೂ ಟೆಂಪಲ್ ಹೋಗೋದ ಅಂತ ಹೇಳಿ ರೆಡಿ ಆಗ್ತಾಯಿದ್ವಿ. ಇವತ್ತಿನ ಔಟ್ಫಿಟ್ ನಮಗೆ ಈ ಥರ ಇತ್ತು. ಖುಷಿಯಿಂದ ಟೆಂಪಲ್ ಹೋಗಿದ್ದು. ಇದು ಅರ್ಕನಾಥೇಶ್ವರ ಟೆಂಪಲ್ ಅಂತ ಹೇಳಿ ತುಂಬ ಫೇಮಸ್ ಆದಂತಹ ದೇವಸ್ಥಾನ. ಇದು ಮಹದೇಶ್ವರ ಒಂದು ದೇವರ ಒಂದು ವಿಗ್ರಹವನ್ನು ಇಟ್ಕೊಂಡು ಪೂಜೆ ಮಾಡ್ತಾರೆ ಇಲ್ಲಿ. ಇಲ್ಲಿ ನೋಡೋದಕ್ಕೆ ಜಾತ್ರೆ ಎಲ್ಲ ಇತ್ತು, ತುಂಬ ಜನ ಕೂಡ ಇದ್ದರು. ಇದು ಒಂದು ಸ್ವಲ್ಪ ಡೆಮಾಲಿಷ್ ಮಾಡ್ತಾ ಇದ್ದಾರೆ ಇವಾಗ, ಡೆಮಾಲಿಷ್ ಆಗಿದೆ. ಹಾಗಾಗಿ ಕ್ಯೂ ಇತ್ತು. ಗರ್ಭಗುಡಿಯನ್ನು ಮಾತ್ರ ಬಿಟ್ಟಿದ್ದಾರೆ, ಇನ್ನೆಲ್ಲನೂ ಕೂಡ ಸ್ವಲ್ಪ ಡೆಮಾಲಿಷ್ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ನಾವು ಕೂಡ ದರ್ಶನವನ್ನು ಪಡೆದುಕೊಂಡ್ವಿ. ಇಲ್ಲಿ ನೋಡಬೇಕು ಅಂದರೆ ಶಿವಲಿಂಗಗಳು ಜಾಸ್ತಿ ಇದೆ. ನೋಡ್ತಾ ಇರ್ಬೋದು ಎಷ್ಟು ಶಿವಲಿಂಗಗಳಿದೆ ಅಂದರೆ, ಇವತ್ತಿನ ಶಿವರಾತ್ರಿ ದಿನ ಲಿಂಗವನ್ನು ದರ್ಶನ ಮಾಡಿ ನಮಗೂ ಕೂಡ ತುಂಬ ಖುಷಿ ಆಯಿತು. ನೋಡ್ತಾ ಇರ್ಬೋದು ನೀವು, ಲಿಂಗದ ಎದುರುಗಡೆನೇ ಪ್ರತಿಯೊಂದು ಲಿಂಗದ ಎದುರುಗಡೆಯೂ ಸಹ ನಂದಿ ವಿಗ್ರಹಗಳಿದೆ. ಶಿವರಾತ್ರಿಯ ದಿನದಂದು ನಾವು ಏನಾದರೂ ಮನಸ್ಸಲ್ಲಿರೋದನ್ನು ನಂದಿಯ ಕಿವಿಯಲ್ಲಿ ಹೇಳ್ಕೊಂಡ್ರೆ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಕೂಡ ಅದನ್ನು ಇಲ್ಲಿ ಮಾಡಿದ್ವಿ. ಇಲ್ಲಿ ಪ್ರತಿಯೊಂದು ಬಿಲ್ವಪತ್ರೆ ಆಗಿರ್ಬೋದು, ಹೂವು ಆಗಿರ್ಬೋದು, ಪ್ರತಿಯೊಂದು ಲಿಂಗಕ್ಕೂ ಹಾಕಿ ಪೂಜೆಯನ್ನು ಮಾಡಿದ್ದಾರೆ. ನಾವು ಕೂಡ ಅದರ ಆಶೀರ್ವಾದವನ್ನು ತೆಗೆದುಕೊಂಡು ನೋಡ್ತಾ ಬಂದ್ವಿ. ನೋಡೋದಕ್ಕೂ ತುಂಬ ಚೆನ್ನಾಗಿತ್ತು. ಒಟ್ಟಿಗೆ ಇಷ್ಟು ಲಿಂಗಗಳನ್ನು ನೋಡೋದಕ್ಕೂ ನಮಗೂ ಖುಷಿಯಾಗುತ್ತೆ ಇವತ್ತಿನ ಶಿವರಾತ್ರಿ ಹಬ್ಬದ ದಿನ ಅದುವೇ. ಹಾಗಾಗಿ ನಾವು ಸುತ್ತ ಏನೆಲ್ಲ ಇತ್ತು ಅದನ್ನು ದರ್ಶನವನ್ನು ಪಡ್ಕೊಂಡ್ವಿ. ನಮಗೂ ಹ್ಯಾಪಿ ಆಯಿತು. ಆಮೇಲೆ ದರ್ಶನವನ್ನು ಪಡ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲೂ ಕೂಡ ಜಾತ್ರೆಗಳನ್ನು ಸಹ ಕಟ್ಟಿದ್ದರು. ತುಂಬ ಜನನೂ ಕೂಡ ಇದ್ದರು. ಇವತ್ತು ಶಿವರಾತ್ರಿ ಅಲ್ವಾ, ಹಾಗಾಗಿ ಶಿವನ ದರ್ಶನ ಪಡೆಯೋದಕ್ಕೆ ಹಲವಾರು ಜನ ಬಂದಿದ್ದರು. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಇನ್ನೊಂದು ಕಡೆ ಟೆಂಪಲ್ಗೆ ಹೋಗೋದ ಅಂತ ಹೇಳಿ ಹೋಗ್ತಾಯಿದ್ವಿ. ಅದು ಶ್ರೀ ಕ್ಷೇತ್ರವಾದಂತಹ ಕಪಡಿ ಕ್ಷೇತ್ರಕ್ಕೆ ಹೋಗ್ತಾಯಿದ್ವಿ. ಇದು ತುಂಬ ಫೇಮಸ್ ಆದಂತಹ ಒಂದು ಸ್ಥಳ ಅಂತ ಹೇಳ್ಬೋದು. ಈ ಥರ ಬರುತ್ತೆ ಎಂಟ್ರೆನ್ಸ್, ಈ ಥರ ಬರುತ್ತೆ. ನಾವು ಹಾಗೆ ಹೋಗ್ತಾಯಿದ್ವಿ ಬೈಕಲ್ಲಿ. ನೋಡಿ, ಈ ಥರ ಎಂಟ್ರೆನ್ಸ್ ಇರುತ್ತೆ ಫಸ್ಟೇ ನಾವು ಕಪಡಿ ಕ್ಷೇತ್ರಕ್ಕೆ ಹೋಗಬೇಕಾದ್ರೆ. ಅಂದರೆ ಇವತ್ತಿನ ದಿನ ಶಿವರಾತ್ರಿಯ ದಿನ ಏನಾಗುತ್ತೆ, ಒಂದು ತಿಂಗಳು ಇಲ್ಲಿ ಕಪಡಿಯ ಜಾತ್ರೆ ನಡೆಯುತ್ತೆ. ತುಂಬ ಚೆನ್ನಾಗಿರುತ್ತೆ ಕಪಡಿ ಕ್ಷೇತ್ರದಲ್ಲಿ. ಅಲ್ಲೂ ಕೂಡ ತುಂಬ ಜನ ಸೇರಿದ್ರು ಅಂತ ಹೇಳ್ಬೋದು. ಇದು ಫಸ್ಟ್ ಎಂಟ್ರೆನ್ಸಲ್ಲಿ ಅಲ್ಲಿ ಬನ್ನಿ ನೋಡಿ, ಅಲ್ಲಿ ಬರೆದಿದ್ದಾರೆ ಶರಣು ಬನ್ನಿ, ಕೈ ಮುಗಿದು ಬನ್ನಿ ಅಂತ ಹೇಳ್ತಾರೆ. ಕಪಡಿ ಕ್ಷೇತ್ರಕ್ಕೆ ಇಲ್ಲಿ ಸಿದ್ದಪ್ಪಾಜಿಯವರು, ರಾಜಪ್ಪಾಜಿಯವರು ಎಲ್ಲ ಒಂದು ಶ್ರೀ ಕ್ಷೇತ್ರ ಅಂತಲೇ ಹೇಳ್ಬೋದು.
ನಾವು ಎಂಟ್ರೆನ್ಸ್ ಹೋಗ್ತಾ ಇದ್ವಿ, ಒಳಗಡೆ ಹೋಗ್ತಾ ಇದ್ವಿ. ಇಲ್ಲೂ ಕೂಡ ಜೋರಾಗಿ ನಡೆಯುತ್ತೆ. ಶಿವರಾತ್ರಿ ದಿನದಿಂದ ಪ್ರಾರಂಭವಾಗಿ ಒಂದು ತಿಂಗಳು ಜಾತ್ರೆ ನಡೆಯುತ್ತೆ. ತುಂಬ ದೊಡ್ಡದಾಗಿ ನಡೀತಾ ಹೋಗುತ್ತೆ ಇಲ್ಲಿ. ಹಾಗೆ ಹೋಗ್ತಾ ಇದ್ವಿ. ಒಳಗಡೆ ಹೋಗ್ಬೇಕಾದ್ರೆ ಈ ಥರ ಎಂಟ್ರೆನ್ಸ್ ಬರುತ್ತೆ ನೋಡಿ. ಹೋಗ್ತಾ ಇದ್ದಾರೆ ಅಲ್ಲಿ ನಮ್ಮ ಹಸ್ಬೆಂಡ್ ಹೋಗ್ತಾ ಇದ್ದಾರೆ. ಅಲ್ಲಿ ಕಪ್ಪು ಧೂಳ್ತ ಅಂತ ಹೇಳಿ ಹಾಕ್ತಾರೆ, ಹಣೆಗೆ ಹಾಕ್ತಾರೆ. ಅಲ್ಲಿ ಕೂತಿರ್ತಾರಲ್ಲ ಅವ್ರ ಹತ್ರ ನಾವು ಎಷ್ಟಾಗುತ್ತೋ ಅಷ್ಟು ಅಮೌಂಟನ್ನು ಕೊಟ್ಟು ನಾವು ಹಾಕಿಸ್ಕೋಬೇಕು. ಆ ಥರ ಹಾಕಿಸ್ಕೊಂಡ್ವಿ, ಇಬ್ಬರು ಹಾಕಿಸ್ಕೊಂಡ್ವಿ. ಕಪಟಿ ಕ್ಷೇತ್ರ ಅಂದರೆ ಅದೇನೇ ಅಲ್ವಾ. ಆಗ ಬಂದ್ವಿ. ಇದು ಫಸ್ಟ್ ಎಂಟ್ರೆನ್ಸ್ ಈ ಥರ ಇರುತ್ತೆ. ಅಲ್ಲೆಲ್ಲ ಪೂಜೆ ಮಾಡ್ತಾಯಿದ್ದಾರೆ. ನಾವೇ ಪೂಜೆ ಮಾಡ್ಕೋಬೇಕಲ್ಲಿ. ಇಲ್ಲಿ ಪೂಜೆಯನ್ನು ಮಾಡಿಕೊಂಡು ದರ್ಶನವನ್ನು ಪಡ್ಕೊಳ್ತೀವಿ. ಇಲ್ಲಿ ಕೂಡ ನೋಡ್ತಾ ಇರ್ಬೋದು ನೀವು. ತುಂಬ ಜನ ಇದ್ದರು. ಅಲ್ಲಿ ಪಕ್ಕದಲ್ಲಿ ನಂದಿ ವಿಗ್ರಹ ಕೂಡ ಇದೆ. ಅಲ್ಲಿ ದೇವರ ಪಾದವನ್ನು ಇಟ್ಟಿದ್ದಾರೆ. ನಮಸ್ಕಾರವನ್ನು ಮಾಡಿ ನಾವು ಕೂಡ ಪೂಜೆಯನ್ನು ಸಲ್ಲಿಸಿ ಕೈ ಮುಗಿದು ದರ್ಶನವನ್ನು ಪಡೆದುಕೊಂಡ್ವಿ. ನಂತರ ಅಲ್ಲಿ ಪಕ್ಕದಲ್ಲೇ ನೀವು ನೋಡ್ತಾ ಇರ್ಬೋದು, ಹಾಗೆಯೇ ಜನ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಅವ್ರ ಭಕ್ತಿಗನುಸಾರವಾಗಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಬಸಪ್ಪ ಇತ್ತು. ಈ ಬಸಪ್ಪನ ಆಶೀರ್ವಾದವನ್ನು ಸಹ ನಾವು ಪಡೆದುಕೊಂಡ್ವಿ. ಹಲವಾರು ಜನ ಕೂಡ ಇದ್ದಾರೆ, ಆಶೀರ್ವಾದವನ್ನು ಪಡೆದುಕೊಂಡ್ರು. ನಂತರ ಮುಂದೆ ದೇವಸ್ಥಾನಕ್ಕೆ ಹೋಗೋದ ಅಂತ ಹೇಳಿ ನೆಕ್ಸ್ಟು ದರ್ಶನ ಪಡೆಯೋದಕ್ಕೆ ಹೋಗ್ತಾ ಇದ್ವಿ. ಕ್ಯೂ ಅಂತ ಏನಿರಲಿಲ್ಲ, ಅಲ್ಲಿ ಸಾಲಲ್ಲಿ ಹೋಗ್ತಾ ಇದ್ವಿ. ಇದು ನೋಡಿ, ಇಲ್ಲೂ ಕೂಡ ಜನ ಇದ್ದಾರೆ. ಇದು ರಾಚಪ್ಪಾಜಿಯವರ ಗದ್ದಿಗೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು. ರಾಚಪ್ಪಾಜಿ ಗದ್ದಿಗೆ. ಇದನ್ನು ನೋಡೋದಕ್ಕೇ ಎಲ್ಲೆಲ್ಲೋ ಕಡೆಯಿಂದಲೇ ಬರ್ತಾರೆ. ಇದು ಚೆನ್ನಜ್ಜಮ್ಮನವರ ಗದ್ದಿಗೆ. ಇವಾಗ ನಿಮಗೆ ಕಾಣಿಸುತ್ತೆ ನೋಡಿ. ಇವಾಗ ಚೆನ್ನಜ್ಜಮ್ಮನವರ ಗದ್ದಿಗೆ ಕೂಡ ಇದು. ಇಲ್ಲೂ ಕೂಡ ಪೂಜೆಗಳು ಮಾಡ್ತಾರೆ. ನಂತರ ಎಲ್ಲ ಪೂಜೆ ನೋಡ್ಕೊಂಡು ಬಂದ್ವಿ. ನಂತರ ಕೆಳಗಡೆ ಈ ಥರ ಇರುತ್ತೆ. ಇಲ್ಲೂ ಕೂಡ ಇಲ್ಲಿ ಊಟದ ಹಾಲು ಇರುತ್ತೆ. ಅದು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಇಲ್ಲಿ ಲಾಡು ಪ್ರಸಾದ, ಏನು ಪ್ರಸಾದಗಳಿರುತ್ತೋ ಮತ್ತು ಕಪ್ಪು ಧೂಳ್ತ ಏನಿರುತ್ತೋ ಅದೆಲ್ಲ ಕೊಡ್ತಾರೆ ಇಲ್ಲಿ. ನಾವು ಅದನ್ನು ಅಮೌಂಟ್ ಕೊಟ್ಟು ನಾವು ತಗೋಬೇಕು.
ಮುಗಿಸಿ ಹೊರಗಡೆ ಬಂದ್ವಿ. ನಂತರ ಎಲ್ಲ ಮುಗಿಸಿ ಹೊರಗಡೆ ಬಂದ್ವಿ.
ನಮಗೂ ಶಿವರಾತ್ರಿ ದಿನ ಇಷ್ಟು ಟೆಂಪಲ್ಗೆ ಹೋಗ್ತೀವಿ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಖುಷಿ ಆಯಿತು, ನೋಡ್ಕೊಂಡು ಬಂದು ದರ್ಶನ ಪಡ್ಕೊಂಡು ಬಂದ್ವಿ. ಹಾಗೆಯೇ ಕಪಟಿ ಕ್ಷೇತ್ರ ತುಂಬ ಪುಣ್ಯಕ್ಷೇತ್ರ ಕೂಡ ಆಗಿತ್ತು. ಹಾಗೆಯೇ ತುಂಬ ಖುಷಿಯಾಯಿತು ಶಿವರಾತ್ರಿ ದಿನ ದರ್ಶನವನ್ನು ಪಡೆದುಕೊಂಡು ತುಂಬ ಖುಷಿಯಾಯಿತು. ಹಾಗೆಯೇ ಇಲ್ಲೂ ಕೂಡ ಒಂದು ತುಳಸಿ ಕಟ್ಟೆ ಇತ್ತು, ಅಲ್ಲೂ ಕೂಡ ನಾವು ನಮಸ್ಕಾರವನ್ನು ಮಾಡಿ ಪೂಜೆಯನ್ನು ತೆಗೆದುಕೊಂಡು ಥರ ಅದರ ಪಕ್ಕದಲ್ಲೇ ಒಂದು ಹೊಳೆ ಇದೆ, ಅಲ್ಲಿ ಫ್ರೆಶ್ ಅಪ್ ಆಗೋರು ಆಗ್ತಾ ಇರ್ತಾರೆ, ಹಾಗೆ ಅಷ್ಟು ತಗೊಂಡಿಲ್ಲ. ಅದೆಲ್ಲ ಮುಗಿಸಿ ಮನೆಗೆ ಬಂದ್ವಿ. ನಂತರ ನಾವು ಸಂಜೆ ಲಿಂಗವನ್ನು ಧರಿಸಿ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ನಾವು ಪೂಜೆಗೆ ನೈವೇದ್ಯವನ್ನೆಲ್ಲ ತಯಾರಿಸಿ ಲಿಂಗವನ್ನಿಟ್ಟು ಪೂಜೆ ಮಾಡ್ತೀವಿ. ನಾವು ತಂಬಿಟ್ಟಾಗಿರ್ಬೋದು, ಆ ನೈವೇದ್ಯಕ್ಕೆ ಏನೇನು ಬೇಕೋ ಅದನ್ನೆಲ್ಲ ನೈವೇದ್ಯವನ್ನು ಮಾಡಿ ಆ ಲಿಂಗಕ್ಕೆ ಅಭಿಷೇಕವನ್ನು ಮಾಡಿ ನಂತರ ಕುಂಕುಮಾರ್ಚನೆಯನ್ನು ಮಾಡಿ ನಾವು ಲಿಂಗವನ್ನು ಧರಿಸ್ಕೊಳ್ತೀವಿ. ಇದು ನಮಗೆ ಬಂದಂತಹ ಸಂಪ್ರದಾಯ. ಹಾಗೆ ಶಿವನನ್ನು ಮನಸ್ಸಿನಲ್ಲೇ ನೆನೆಯುತ್ತಾ ಏನು ಮಾಡ್ತೀವಿ, ಈ ಒಂದು ಲಿಂಗದ ಪೂಜೆಯನ್ನು ನಾವು ಮಾಡ್ತಾ ಹೋಗ್ತೀವಿ. ಅದಕ್ಕೆ ಒಂದು ಧೂಪಾರಾಧನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಮಂಗಳಾರತಿ ಆಗಿರ್ಬೋದು, ಇವೆಲ್ಲವನ್ನು ಸಹ ನಾವು ಲಿಂಗಕ್ಕೆ ಪೂಜೆಯನ್ನು ಸಲ್ಲಿಸಿ ಏನು ಮಾಡ್ತೀವಿ, ನಾವು ಆ ಲಿಂಗವನ್ನು ಮನಸ್ಸಲ್ಲೇ ಶಿವನನ್ನು ನೆನೆಸ್ಕೊಂಡು ಒಳ್ಳೇದು ಮಾಡಪ್ಪ, ನಾವು ಅಂದುಕೊಂಡಿದ್ದ ನೆರವೇರಿಸು ಅಂತ ಹೇಳಿ ಪೂಜೆಯನ್ನು ಸಲ್ಲಿಸಿ ನಾವೇನು ಮಾಡ್ತೀವಿ, ಅದನ್ನು ಪೂಜೆಯನ್ನು ಸಲ್ಲಿಸ್ತಾ ಇರ್ತೀವಿ. ನಂತರ ಅದನ್ನು ನಾವು ಅದನ್ನು ಧರಿಸ್ಕೊಳ್ತೀವಿ ಲಿಂಗವನ್ನು. ನೀವು ನೋಡ್ತಾ ಇರ್ಬೋದು, ಮನಸ್ಸಲ್ಲೇ ಬೇಡಿಕೊಂಡು ಅದನ್ನು ನಮ್ಮ ಇಷ್ಟಾರ್ಥವನ್ನು ನೆರವೇರಿಸು ತಂದೆ ಅಂತ ಹೇಳಿ ಶಿವಲಿಂಗವನ್ನು ಬೇಡಿಕೊಂಡು ಶಿವಕ್ಕೆ ನಮ್ಮಲ್ಲೇ ಆದಂತಹ ಆ ಒಂದು ಪೂಜೆಯನ್ನು ಸಲ್ಲಿಸ್ತೀವಿ. ಈ ಥರ ಇರುತ್ತೆ ನಮ್ಮ ಮನೆಯಲ್ಲಿ ಪೂಜೆ, ಲಿಂಗ ಪೂಜೆ, ಶಿವಲಿಂಗದ ಪೂಜೆ ಈ ಥರ ಇರುತ್ತೆ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.